ಬಹಳ ಅಪರೂಪವಾಗಿರುವಂಥ ಸಂಭ್ರಮ ಸಡಗರದಲ್ಲಿ ನಾವಿವತ್ತು ಪಾಲ್ಗೊಂಡಿದ್ದೇವೆ. ಕಾರಣ, ಮನುಕುಲದ ಇತಿಹಾಸದಲ್ಲಿ ಈ ಮನುಕುಲವನ್ನು ಉದ್ಧಾರ ಮಾಡುವ ಸಲುವಾಗಿಯೇ ಅನೇಕ ಮಹಾತ್ಮರು ಈ ಜಗತ್ತಿನಲ್ಲಿ ಅವತಾರವನ್ನು ತಾಳ್ತಾರೆ. ಅದಕ್ಕಾಗಿಯೇ ನಿನ್ನೆ ದಿನ ಎರಡು ಮಾತನ್ನ ಹೇಳಿದ್ದೆ ನಾನು. Who is Mahatma? Mahatma ಎಂದರೆ ಯಾರು? Who is Mahatma? Is both. Mahatma ಅಂದ್ರೆ ಆತ ಆ ಪುಣ್ಯಾತ್ಮ ಎರಡೂ ಆಗಿರ್ತಾನೆ. Is both man and God. ಲೌಕಿಕ ಪ್ರಪಂಚದ ಮಾನವ ದೇಹವನ್ನು ಧರಿಸಿ ಮಾನವ ರೂಪದಲ್ಲಿಯೂ ಬಂದಿರ್ತಾನೆ, ಮಾನವ ರೂಪದಲ್ಲಿಯೇ ಮಹಾತ್ಮನಾಗಿ ಪರಮಾತ್ಮನ ಲೀಲೆಗಳನ್ನು ಈ ಜಗತ್ತಿನೊಳಗೆ ತೋರ್ತಾನೆ. ಅಂತ ಮಹಾನುಭಾವರನ್ನ ಈ ಜಗತ್ತಿನೊಳಗೆ ಮಹಾತ್ಮರು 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 ಅಂತ ತಿಳ್ಕೊಂಡು ನಾವು ಕಾಲ ಕಾಲಕ್ಕೆ ಗೌರವಿಸ್ತಾ ಬಂದಿದ್ದೇವೆ. ಅವರು ಎಲ್ಲರಂತೆ ಜಗತ್ತಿಗೆ ಬಂದವರಲ್ಲ. ಈ ಜಗದ ಕಲ್ಯಾಣಕ್ಕಾಗಿ ಒಂದು ಉದ್ದೇಶದ ಗುರಿ ಇಟ್ಟುಕೊಂಡು ಮಹಾತ್ಮರು ಅವತಾರವನ್ನು ತಾಳ್ತಾರೆ. ಅವತಾರ ಅನ್ನುವಂಥ ಶಬ್ದ ಅದು ಅವರಿಗಾಗಿನೇ ಮೀಸಲು, ಎಲ್ಲರೂ ಅವತಾರಿಗಳಲ್ಲ. ಎಷ್ಟೋ ಜನ ಈ ಜಗತ್ತಿನೊಳಗೆ ಹುಟ್ಟುತ್ತಾರೆ, ಸಾಯುತ್ತಾರೆ, ಜನನವಾಗ್ತದೆ, ಮರಣವಾಗ್ತದೆ, ಹುಟ್ಟಿದ್ರು ಅಂತೇವೆ, ಸತ್ರು ಅಂತೇವೆ. ಆದರೆ ಎಲ್ಲರನ್ನೂ ಕೂಡ ಅವತರಿಸಿದರು ಅಂತ ಅನ್ನುವುದಿಲ್ಲ. ಅವತಾರ ಅಂದ್ರೆ ಅದಕ್ಕೊಂದು ವಿಶೇಷವಾಗಿರುವಂತ ಶಕ್ತಿ ಇದೆ. ಅದನ್ನು ಇಂಗ್ಲಿಷಿನೊಳಗೆ ಬಹಳ ಚಂದ ಹೇಳಿದರು, ಗ್ರೇಸ್ ಆಫ್ ಗಾಡ್, ದೈವಿ ಕಾರುಣ್ಯದ ಅನುಗ್ರಹವನ್ನು ಹೊಂದಿರುವಂತ ಮಹಾನುಭಾವರು ಅವರು ಗ್ರೇಸ್ ಆಫ್ ಗಾಡ್. ಅವರು ಈ ಜಗತ್ತಿಗೆ ಚಿತ್ಕಳಾ ಶಕ್ತಿಯಾಗಿ ಬಂದಿರ್ತಾರೆ. ಪರಮಾತ್ಮನ ಪ್ರತಿರೂಪರಾಗಿ ಮಹಾತ್ಮರು ಬಂದಿರ್ತಾರೆ.
ಹಾಗಾಗಿ ಅವರು ಕರೆಯದೆ ಬಂದವರಲ್ಲ, ಕರೆಸಿಕೊಂಡು ಬಂದವರು. ನಾವು ನೀವೆಲ್ಲ ಸುಮ್ಮನೆ ಕರೆಯದೆ ಬಂದವರು, ನಮ್ಮನ್ನ ಯಾರೂ ಕರೆದಿಲ್ಲ, ನಮ್ಮ ಸಲುವಾಗಿ ಯಾರೂ ಕಾಯ್ಕೊಂಡು ಕುಂತಿದ್ದಿಲ್ಲ, ಒಟ್ಟು ಬಂದೀವಿ. ಆದ್ರೆ ಮಹಾತ್ಮರಿಗಾಗಿ ಮನುಕುಲ ಮರ್ತ್ಯಲೋಕ ಕಾಯ್ತಿರ್ತದಂತ. ಈ ಮರ್ತ್ಯಲೋಕ ಮಹಾತ್ಮರನ್ನ ಈ ಮರ್ತ್ಯಲೋಕದ ಕಲ್ಯಾಣಕ್ಕಾಗಿ, ಮನುಕುಲದ ಕಲ್ಯಾಣಕ್ಕಾಗಿ, ಈ ಜಗದ ಉದ್ಧಾರಕ್ಕಾಗಿ ಕರೆದು ತರುತ್ತದೆ ಅಂತ ಬರೀತಾರೆ ಬಲ್ಲಂತವರು. ಅಂತ ಅಪರೂಪದ ಕರೆಗೆ ಓಗೊಟ್ಟು ನಮ್ಮ ಪುರಾಣದ ಪುಣ್ಯ ಪುರುಷರಾಗಿರುವಂತಹ ಮಹಾತ್ಮರು, ಮಹಾನುಭಾವರು 1900 ಇಸ್ವಿ ಬಹಳ ವಿಶೇಷವಾಗಿರುವಂತ ಜುಲೈ ತಿಂಗಳ 27ನೇ ತಾರೀಕು ಅವರು ಮಸೂತಿ ಗ್ರಾಮದ ಜಗದೀಶ್ವರ ಹಿರಿಯ ಮಠದ ಗೌರವಾಂಬೆಯ ಪುಣ್ಯ ಗರ್ಭದಿಂದ ಈ ಜಗತ್ತಿಗೆ ಹುಟ್ಟಿ ಬಂದರು, ಈ ಜಗತ್ತಿಗೆ ಅವತಾರವನ್ನ ತಾಳಿದರು. ನಿಮಗೆ ಯಾರಿಗೂ ಗೊತ್ತಿಲ್ಲ ಅಪ್ಪನ ಲೀಲಾ ಎಷ್ಟು ದೊಡ್ಡದೈತಿ ಅಂದ್ರ, ಅವತ್ತು ಹುಟ್ಟಿದ್ದು 27ನೇ ತಾರೀಕು, ನಿನ್ನೆ ಹುಟ್ಟಿದ್ದು 27ನೇ ತಾರೀಕು. ಇದನ್ನ ಬರೆದಿಟ್ಕೋರು. ಹೆಂಗ ಸೆಟ್ ಮಾಡ್ಕೊಂಡ ಅಜ್ಜ. ಅಪ್ಪ ಅವ್ರು ಅಪ್ಪಣೆ ಮಾಡಿದ್ರು, ನಿನ್ನೆ ಜನನ ಆಗಲಿ ಮರುದಿನ ತೊಟ್ಟಿಲ ಕಾರ್ಯ ಆಗಲಿ ಅಂತ ಅಪ್ಪ ಅವರ ಅಪ್ಪಣೆ ಮಾಡಿದ್ರು. ಅಪ್ಪ ಅವರ ಅಪ್ಪಣೆ ಅಂದ್ರ ಅದು ಬಂಥನಾಳದ ಸಂಗನ ಬಸವ ಶಿವಯೋಗಿಯ ಮಹಾ ಅಪ್ಪಣೆ, ಮಹದಪ್ಪಣೆ. ನಿನ್ನೆ 27 ರೀ, ಅವ್ರು ಹುಟ್ಟಿದ್ದು 27ನೇ ತಾರೀಕು. ಎಷ್ಟು ವಿಶೇಷ ಅಲ್ಲ? ನನಗೆ ಬಹಳ ಆನಂದ ಅನಿಸ್ತು. ಎಂತ ಕಾಕತಾಳೀಯ ಇದು. 1900ರ ಇಸ್ವಿ ಜುಲೈ ತಿಂಗಳ 27 ಅವರು ಜಗತ್ತಿಗೆ ಅವತಾರವನ್ನು ತಾಳಿದರು. ನಿನ್ನೆ ಕೇಳಿ, ಒಡಲ ಭಾರತಾಪದಲ್ಲಿ ನೋವು ನಲಿವುಗಳ ಮಧ್ಯದಲ್ಲಿ ಗೌರಮಾಂಬೆ ಎಂಥ ಪುಣ್ಯ ಗರ್ಭವನ್ನು ಹೊತ್ತುಕೊಂಡು ಆ ಮಹಾ ಬೆಳಕನ್ನ ಜಗತ್ತಿಗೆ ಕೊಟ್ಲಲ್ಲ ನಮ್ಮವ್ವ. ಆ ತಾಯಿಯ ಗರ್ಭ ಅದು ಪುಣ್ಯ ಗರ್ಭ. ಪರುತಯ್ಯನವರು ಭಯಗೊಂಡಿದ್ರು, ಮಡದಿಯ ಗರ್ಭ ನಿಂತಂಗ ಆಗ್ತದ, ಇಲ್ಲದಂಗ ಆಗ್ತದ, ಕೂಡಿದಂಗ ಆಗ್ತದ, ಅಗಲಿದಂಗ ಆಗ್ತದ, ಕಂಡಂಗ ಆಗ್ತದ, ಕಾಣ್ಲಾರ್ದಂಗ ಆಗ್ತದ.
ನಿಸರ್ಗದ ನೇಮ 9 ತಿಂಗಳು ಮಾತ್ರ. ಆದರೆ ಈ ಮಹಾನುಭಾವ ಜಗತ್ತಿಗೆ ಬಂದದ್ದು 39 ತಿಂಗಳುಗಳ ಕಾಲ. ವಿಜ್ಞಾನದ ಜಗತ್ತಿನೊಳಗೆ ಸಾಧ್ಯವೇನು ಅನ್ನುವ ಕೊಂಕು ಪ್ರಶ್ನೆಯನ್ನ ಮಾಡುವವರಿಗೆ ಬಹುಶಃ ಇಂಥ ಮಹಾತ್ಮರು ಜಗತ್ತಿಗೆ ಬಂದದ್ದೇ ಒಂದು ಅಪರೂಪದ ಲೀಲೆ. ಅದು ಕೇವಲ ಬುದ್ಧಿಯಿಂದ ವಿಚಾರ ಮಾಡಿದರೆ ಗೊತ್ತಾಗುವ ಮಾತಲ್ಲ, ಅದು ಭಾವದಿಂದ ವಿಚಾರ ಮಾಡಬೇಕು. ಎಂತ ಮಹಾನುಭಾವರು! ಆಗಲೇ ಪ್ರಾಸ್ತಾವಿಕ ನುಡಿಗಳನ್ನು ಹೇಳುವಾಗ ನಮ್ಮ ಸರ್ ಹೇಳಿದ್ರಲ್ಲ, ಅವರ ಜನನ, ಅವರ ತೊಟ್ಟಿಲು ಕಾರ್ಯಕ್ರಮ ಬರೇ ಅವರ ತೊಟ್ಟಿಲ ಕಾರ್ಯಕ್ರಮ ಅಲ್ಲ, ವಿಜಯಪುರದ ಸಕಲ ಜನಾಂಗದ ಭಕ್ತಾದಿಗಳನ್ನು ಕೂಡ ಒಂದು ಅದ್ಭುತವಾದ ಅನುಗ್ರಹದ ತೊಟ್ಟಿಲಲ್ಲಿ ಹಾಕಿ ತೂಗಿದಂತ ಮಹಾನುಭಾವರು ಸಂಗನಬಸವ ಮಹಾಶಿವಯೋಗಿಗಳು. ಹಾಗಾಗಿ ಅವರು ಅವತರಿಸಿ ಬಂದರು, ದೈವಿ ಕಾರುಣ್ಯದ ಬೆಳಕನ್ನೇ ತುಂಬಿಕೊಂಡು ಬಂದರು. ಜನನ ಮರಣಗಳ ಮಧ್ಯದಲ್ಲಿ ನಡೆಯುವ ಅವನ ವಿಲಾಸದ ಈ ಜಗತ್ತಿನೊಳಗೆ ಅವರು ಅವತರಿಸಿ ಬಂದ. ಆ ಬಂದಿರುವ ಮಹಾನುಭಾವರನ್ನ 16ನೇ ದಿವಸದೊಳಗೆ ಅದೇ ಮಸೂತಿ ಗ್ರಾಮದ ಹಿರಿಯ ಮಠದೊಳಗೆ ಜನಿಸಿ ಬಂದ ಮೂರನೇ ದಿವಸಕ್ಕೆ ಏನು ಗರ್ಭಕ್ಕೆ ಲಿಂಗಧಾರಣೆಯನ್ನ ಮಾಡಿಸಿದ್ರು, ಆ ಲಿಂಗವನ್ನ ತೆಗೆದು ಹಡೆದವ್ವ ಗೌರವಾಂಬೆ ಆ ಮಗುವಿಗೆ ಲಿಂಗ ಸಂಬಂಧವನ್ನ ಮಾಡಿದ್ಲು ಮೂರನೇ ದಿವಸದೊಳಗ. ಇದು ನಮ್ಮ ಲಿಂಗಾಯತ ವೀರಶೈವ ಧರ್ಮದ ಸಂಸ್ಕಾರ ಅದ. 8 ತಿಂಗಳು ಪೂರ್ಣ ಗರ್ಭ ಇದ್ದಾಗ ಗರ್ಭಕ್ಕೆ ಲಿಂಗ ಸಂಸ್ಕಾರವನ್ನು ಕೊಡಿಸ್ಬೇಕು. ನಾವು ಲಿಂಗ ಸಹಿತವಾಗಿ ಜಗತ್ತಿಗೆ ಬರುವವರು ಲಿಂಗಾಯತರು. ಅದಕ್ಕಾಗಿಯೇ ನಮ್ಮಲ್ಲಿ ಈ ಶಬ್ದದ ಪ್ರಯೋಗ ಆಗ್ಯದ. ಲಿಂಗ ಅಂಗಕ್ಕೆ ಸಂಬಂಧವಾಗಿ ತಾಯಿಯ ಗರ್ಭದೊಳಗಿರುವ ಪಿಂಡ ಅದು ಕೇವಲ ಮಾಂಸಪಿಂಡವಾಗಿ ಬರಬಾರದು, ಅದು ಮಂತ್ರಪಿಂಡವಾಗಿ ಜಗತ್ತಿಗೆ ಬರಬೇಕು ಅಂತ ತಿಳ್ಕೊಂಡ ಅದಕ್ಕೆ ಒಂದು ಒಳ್ಳೆಯ ಶಬ್ದ ಬಳಸ್ಯಾರ, ಲಿಂಗೋದ್ಭವ. ಲಿಂಗ ಸಹಿತವಾಗಿ ತಾಯಿಯ ಗರ್ಭದಿಂದ ಜಗತ್ತಿಗೆ ಬರೋದೇ ಲಿಂಗೋದ್ಭವ.
ಯಾವುದಾದ್ರೂ ಲಿಂಗದಾಗ ಎದ್ದು ಬರೋದಲ್ಲ. ಇದು ಲಿಂಗೋದ್ಭವದ ಸರಿಯಾದ ಮೀನಿಂಗ್, ಅರ್ಥ. ಲಿಂಗ ಸಹಿತವಾಗಿ ಬದುಕನ್ನ ಕಳೆದು ಅಂಗಗುಣಗಳನ್ನು ಅಳಿದು ಲಿಂಗ ಗುಣಗಳೇ ಬದುಕಿನ ತುಂಬ ತುಂಬಿಕೊಂಡು ನಿಜಲಿಂಗವಂತನಾಗಿ ಲಿಂಗಾಂಗ ಸಾಮರಸ್ಯದ ಅನುಭೂತಿಯ ಆನಂದವನ್ನ ಈ ಮರ್ತ್ಯಲೋಕದೊಳಗೆ ಅನುಭವಿಸಿ ಕೊನೆಗೊಂದು ದಿನ ಲಿಂಗ ಲೀಲಾ ವಿಲಾಸ ಮುಗಿದ ಮೇಲೆ ಆ ಲಿಂಗದೊಳಗೆ ಐಕ್ಯವಾಗುವುದಕ್ಕ ಲಿಂಗೈಕ್ಯ ಅಂತಾರೆ. ಲಿಂಗೋದ್ಭವ, ಲಿಂಗೈಕ್ಯ, ಇದು ಲಿಂಗಾಯತರ ಶುದ್ಧವಾದ ಶಬ್ದ. ನೋಡಿ, ಲಿಂಗೋದ್ಭವರಾಗಿ ಬರ್ತಾರೆ ಮಸೂತಿಯ ಹಿರೇಮಠದೊಳಗ ಗೌರಮಾಂಬೆಯ ಪುಣ್ಯ ಗರ್ಭದೊಳಗ. ಮೂರನೇ ದಿವಸಕ್ಕೆ ಜಂಗಮರನ್ನ ಕರೆದು ಪಾದಪೂಜೆಯನ್ನ ಮಾಡಿ ಪಾದೋದಕವನ್ನ ಅವರು ಕರುಣಿಸ್ತಾರೆ, ಪಾದೋದಕ ತೆಗೆದುಕೊಳ್ಳುತ್ತಾರೆ, ಆ ಲಿಂಗ ಸಂಬಂಧವನ್ನು ಮಾಡ್ತಾರೆ. ಮುಂದೆ ದಿನಗಳು ಕಳೆದು 16ನೇ ದಿನ ಪ್ರಾಪ್ತವಾದಾಗ ಮಸೂತಿಯ ಎಲ್ಲ ಸಮಸ್ತ ಭಕ್ತಾದಿಗಳು ನಮ್ಮ ಹಿರಿಯ ಮಠದ ಗುರುಮಾತೆ ಗೌರಮಾಂಬೆ ಗಂಡು ಮಗುವಿಗೆ ಜನ್ಮವನ್ನು ನೀಡಿದ್ದಾಳೆ ತಾಯಿ. 16ನೇ ದಿವಸದೊಳಗ ತೊಟ್ಟಿಲ ಕಾರ್ಯವನ್ನ ಮಾಡ್ತಾರೆ. ಹಾಗಾಗಿ ನಾವು ಸೇವೆ ಮಾಡಬೇಕು ಅಂತ ತಿಳ್ಕೊಂಡು ಮಸೂತಿಯ ಭಕ್ತಾದಿಗಳು ಹಿರಿಯ ಮಠವನ್ನ ಸ್ವಚ್ಛ ಮಾಡ್ತಾರೆ, ಶುಚಿಗೊಳಿಸ್ತಾರೆ, ಸಾರಣಗಿ ಮಾಡ್ತಾರೆ, ತಮ್ಮದೇ ಆಗಿರುವಂತ ಬೇರೆ ಬೇರೆ ಅನುಕೂಲಗಳನ್ನ ಒದಗಿಸಿಕೊಡ್ತಾರೆ. ಪರೂತಯ್ಯನವರು ಅಷ್ಟೊತ್ತಿಗೆ ಮನೆತನದ ಗುರು ಪರಂಪರೆಯ ಗುರುಗಳಾಗಿರುವಂತ ಆಲಮಟ್ಟಿಯ ಮಹಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಭಿನ್ನಹವನ್ನ ಮಾಡಿ ಬರ್ತಾರೆ. ಅಂದಿನ ದಿನ 16ನೇ ದಿವಸ ಮಗುವಿಗೆ ಆ ಊರಿನ ಹೆಂಗಳೆಯರು ಅತ್ಯಂತ ಪವಿತ್ರವಾದ ಶುದ್ಧೋದಕವನ್ನ, ಪವಿತ್ರವಾದ ನೀರನ್ನ ಬಳಸಿಕೊಂಡು ಎಣ್ಣೆ ಹಚ್ಚಿ ಎರಿತಾರ, ಸ್ನಾನ ಮಾಡಿಸ್ತಾರ. ಮೃದುವಾದ ಬಟ್ಟೆಯನ್ನ ತೆಗೆದುಕೊಂಡು ಆ ಮಗುವಿನ ದೇಹಕ್ಕ ಒರೆಸಿ ಮಡಿವಸ್ತ್ರದೊಳಗೆ ಮಡಿಯಾಗಿ ತಂದು ಹಡೆದವ್ವನ ತೊಡೆಯ ಮೇಲೆ ಕೊಟ್ಟಾಗ ಗೌರಮಾಂಬೆ 16 ದಿವಸದ ಆ ಮುದ್ದು ಕಂದನನ್ನ ನೋಡಿ ಹಿರಿ ಹಿರಿ ಹಿಗ್ಗುತ್ತಾಳೆ, ಆನಂದ ಪಡ್ತಾಳೆ. ಮನಸ್ಸಿನೊಳಗೆ ಅನಿಸ್ತಿತ್ತು, ಅಪ್ಪ ನೀನು ಜಗತ್ತಿಗೆ ಬರುವ ಪೂರ್ವದೊಳಗ ಈ ತಾಯಿಗೆ ಎಷ್ಟು ತೊಂದರೆ ಕೊಟ್ಟಿಯೋ, ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, 9 ತಿಂಗಳುಗಳ ಕಾಲ ಅವ್ವನನ್ನ ನೋಯಿಸಿ ನೋಯಿಸಿ ಹೊರಗೆ ಬಂದೆಲ್ಲಪ್ಪ. ಈಗ ಬಂದು ತೊಡೆಯ ಮೇಲೆ ಮಲಗಿದ್ದನ್ನ ನೋಡಿದ್ರ ಆ ನೋವೆಲ್ಲ ನನಗೆ ಮರೆತು ಹೋಯಿತು ಕಂದ ಅಂತ ಆನಂದ ಪಡ್ತದ ಹಡೆದ ಜೀವ. ಮಡಿಯಲ್ಲಿ ಸ್ನಾನ ಮಾಡಿಸಿದ ಮಗುವನ್ನ ಪರಮಪೂಜ್ಯರ ಸನ್ನಿಧಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಆಲಮಟ್ಟಿಯ ಪರಮಪೂಜ್ಯರು, ಪಟ್ಟಾಧ್ಯಕ್ಷರು ತಾಯಿ ಎತ್ತಿಕೊಂಡು ಬಂದಿರುವಂತ ಆ ಮುದ್ದು ಮಗುವಿನ ಮುಖವನ್ನ ನೋಡಿ ಆನಂದ ಪಡ್ತಾರೆ. ಶ್ರೀ ವಿಭೂತಿಯ ಧಾರಣೆಯನ್ನ ಹಣೆಗೆ, ಅಂಗಾಂಗಗಳಿಗೆ, ದೇಹಕ್ಕೆ ಲೇಪನ ಮಾಡ್ತಾರೆ. ಒಂದು ಕಡೆ ಪರ್ವತಯ್ಯನವರು ಕೂತ್ಕೊಂಡಿದ್ದಾರೆ, ಒಂದು ಕಡೆ ಅವರ ಬಂಧು ಬಳಗ, ಆ ಊರಿನ ಭಕ್ತರು, ತಾಯಂದಿರು ಆನಂದ ಪಡುವಾಗ ಪರಮಪೂಜ್ಯರು ಆ ಮಗುವಿನ ಅಂಗಕ್ಕೆ ಸಂಸ್ಕಾರವನ್ನು ಕೊಟ್ಟು, ಅಂದು ಹುಟ್ಟಿದ ಮೂರನೇ ದಿವಸಕ್ಕೆ ಅವ್ವ ಗರ್ಭಕ್ಕೆ ಸಂಬಂಧ ಮಾಡಿರುವಂತ ಲಿಂಗವನ್ನ ಏನು ಆ ಮಗುವಿನ ಕೊರಳಿಗೆ ಧಾರಣೆ ಮಾಡಿದ್ಲೋ ಆ ಲಿಂಗವನ್ನ ತೆಗೆದುಕೊಂಡು ಮತ್ತೆ ಆ ಲಿಂಗಕ್ಕೆ ಸಂಸ್ಕಾರವನ್ನು ಕೊಟ್ಟು ಜಪಾದಿಗಳನ್ನ ಮಾಡಿ ಆ ಲಿಂಗಕ್ಕೂ ಆ ಮಗುವಿಗೂ ಸಂಬಂಧವನ್ನ ಮಾಡಿ ಹಸ್ತಮಸ್ತಕ ಸಂಯೋಗವನ್ನ ಮಾಡಿ ಆ ಲಿಂಗವನ್ನ 16ನೇ ದಿವಸದೊಳಗ ಅವರು ಧಾರಣೆ ಮಾಡಿದರು. ಅದು ಲಿಂಗಧಾರಣೆ ಆಯಿತು. ಬಾಯೊಳಗ ಹಡೆದವನಿಗೆ ಪಾದೋದಕವನ್ನ ಕೊಡುತ್ತಾರೆ, ಪರುತಯ್ಯನವರಿಗೆ ಪಾದೋದಕವನ್ನ ಕೊಡುತ್ತಾರೆ. ಪರುತಯ್ಯನವರು ಭಕ್ತಿಯಿಂದ ಲಿಂಗವನ್ನ ಕರಸ್ಥಲದಲ್ಲಿ ಹಿಡಿದುಕೊಂಡು ಗುರುಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ ಅನ್ನುವಂಥ ಪರಂಪರೆಗೆ ಅನುಗುಣವಾಗಿ ಪಾದೋದಕವನ್ನು ಸ್ವೀಕಾರ ಮಾಡ್ತಾರೆ. ಆ ಮಗುವಿನ ಬಾಯೊಳಗೂ ಕೂಡ ಗುರುಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ ಅನ್ನುವಂಥ ಸ್ಪರ್ಶವನ್ನ ಮಾಡಿ ಗುರುಗಳು ತಮ್ಮ ಬೆರಳಿನಿಂದ ಆ ಮಗುವಿನ ತುಟಿಗೆ ಪಾದೋದಕವನ್ನು ಸ್ಪರ್ಶ ಮಾಡಿ ಪಾದೋದಕವನ್ನು ಕರುಣಿಸ್ತಾರೆ. ಕರುಣಿಸಿ ಒಂದು ಮಾತನ್ನ ಹೇಳ್ತಾರೆ, ಯವ್ವ ಗೌರಮ್ಮ, ಹಡಿಯುವ ಕಾಲದೊಳಗ ನೀನು ಪಟ್ಟ ಆ ಕಷ್ಟ ಅಷ್ಟಿಷ್ಟಲ್ಲವ್ವ, ನಿನ್ನ ಒಟ್ಟು ಸ್ಥಿತಿಗತಿಯನ್ನ ಪರ್ವತಯ್ಯನವರು ಮೇಲಿಂದ ಮೇಲೆ ನಮಗೆ ತಿಳಿಸ್ತಾ ಇದ್ರು.
ನಾವು ಕೂಡ ಆ ಶಿವನಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ವಿ, ಗೌರಮ್ಮ ತಾಯಿಯ ಗರ್ಭಭಾರ ಬೇಗನೆ ಇಳಿಯುವಂತಾಗಲಿ ಪರಮಾತ್ಮ ಅಂತೇಳಿ. ಅವ್ವ, ನಿನ್ನ ಭಕ್ತಿ, ನಿನ್ನ ಶ್ರದ್ಧೆ, ಅವರು ಜೋಳಿಗೆ ಹಿಡಿದು ಹಿಟ್ಟಿನ ಭಿಕ್ಷೆಯನ್ನು ಮಾಡಿಕೊಂಡು ಬಂದ್ರೆ ಆ ಹಿಟ್ಟನ್ನು ತೆಗೆದುಕೊಂಡು ಪ್ರಸಾದವನ್ನ ತಯಾರು ಮಾಡಿ ಬಡಬಗ್ಗರಿಗೆ ದಾಸೋಹ ಮಾಡಿರುವಂತ ಅನ್ನಪೂರ್ಣೇಶ್ವರಿ ನೀನು, ನಿನ್ನ ಪುಣ್ಯ ಗರ್ಭದೊಳಗ ಇಂಥ ಅಪರೂಪದ ಮಹಾತ್ಮರ ಅವತಾರ ಆಯಿತು. ಪರಮ ಪೂಜ್ಯರು ಈ ರೀತಿ ಅನುಗ್ರಹವನ್ನ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಆನಂದವಾಗಿ ಕುಳಿತಿರುವಾಗ ಆ ಊರಿನ ಎಲ್ಲ ತಾಯಂದಿರು ಸುಮಂಗಲೆಯರು ತೊಟ್ಟಿಲ ಕಾರ್ಯಕ್ಕಾಗಿ ಆ ಹಿರಿಯ ಮಠದ ಪಡಸಾಲೆಯಲ್ಲಿ ಕಟ್ಟಿಗೆಯ ತೊಟ್ಟಿಲನ್ನ ಕಟ್ಟಿ ಅದಕ್ಕೆ ಹೂವಿನಿಂದ ಅಲಂಕಾರವನ್ನ ಮಾಡಿ ಅಲ್ಲಿ ಕುಲಾಯಿ, ಕುಂಚಿಗೆ, ಮತ್ತೊಂದು ಮಗದೊಂದು ಸಾಮಗ್ರಿಗಳನ್ನ ಇಟ್ಟು ಅಲ್ಲಿರುವಂತ ತಾಯಂದಿರು ಗಂಗಾ ಸ್ಥಳಕ್ಕೆ ಹೋಗಿ ಗಂಗೆಯನ್ನು ತಂದು ಆ ತೊಟ್ಟಿಲ ಕೆಳಗೆ ತಂಡುಲಗಳನ್ನ, ಅಕ್ಕಿಯನ್ನ ಹಾಕಿ ಅಲ್ಲಿ ಗಂಗೆಯನ್ನು ಸ್ಥಾಪನೆ ಮಾಡಿ ಹಡೆದ ತಾಯಿಯಾಗಿರುವಂತ ಗೌರವಾಂಬೆಯ ತೊಡೆಯ ಮೇಲೆ ಮಲಗಿರುವ ಮಗುವನ್ನ ಬಹಳ ಪ್ರೀತಿಯಿಂದ ಇಸ್ಕೊಳ್ತಾರೆ. ಇಸ್ಕೊಂಡು ಆ ಮಗುವನ್ನ ತೊಟ್ಟಿಲಲ್ಲೇ ಹಾಕಿದಾಗ ಆ ತಾಯಂದಿರು ಕೇಳಿದ್ರು, ಅಪ್ಪ ಪರ್ವತಯ್ಯನವರೇ, ಈ ತೊಟ್ಟಿಲಲ್ಲಿ ಮಲಗಿರುವಂತ ಮಗುವಿಗೆ ಏನಂತ ಹೆಸರಿಡಬೇಕು, ಏನಂತ ನಾಮಕರಣ ಮಾಡಬೇಕು? ಆವಾಗ ಬರುತಯ್ಯನವರು ಹೇಳ್ತಾರೆ, ನಮ್ಮ ತಂದೆ ಹೆಸರು ಸಂಗನ ಬಸವಯ್ಯ, ನಮ್ಮ ಮನೆ ದೇವರು ಕೂಡ ಸಂಗಮೇಶ್ವರ. ಹಿಂಗಂದಾಗ ಗೌರಮ್ಮ ತಾಯಿ ಅಂತಾಳ, ಆಲಮಟ್ಟಿಯ ಮಠದ ನನ್ನ ತಂದೆ ಹೆಸರು ಕೂಡ ಸಂಗನ ಬಸವಯ್ಯ. ಈ ಮೂರೂ ಹೆಸರು ಕೂಡಿ ಇದು ಕೂಡಲ ಸಂಗಮ ಆದಂಗಾಗ್ಯದ. ಹಾಗಾಗಿ ನಮ್ಮೆಲ್ಲರ ಇಚ್ಛೆ ಈ ಗಂಡು ಮಗುವಿಗೆ ಸಂಗನ ಬಸವಯ್ಯ, ಸಂಗನ ಬಸವಯ್ಯ, ಸಂಗನ ಬಸವಯ್ಯ ಅಂತ ತಿಳ್ಕೊಂಡು ನಾಮಕರಣ ಮಾಡಬೇಕು ಅಂತ ತಿಳ್ಕೊಂಡು ಇವರು ಕೇಳಿಕೊಂಡಾಗ ಒಂದು ಮಾತು ಗುರುಗಳನ್ನ ಕೇಳಬೇಕು ಅಂತ ಪರುತಯ್ಯನವರು ಆಲಮಟ್ಟಿಯ ಪೂಜ್ಯರನ್ನ ಕೇಳಿದಾಗ ಪೂಜ್ಯರಂತಾರೆ, ಇದಕ್ಕಿಂತ ಪವಿತ್ರವಾದ ಹೆಸರು ಬೇಕೆ?
ನಿಜವಾಗಲೂ ನಿಮ್ಮ ಮಗ ಅಂದು 12ನೇ ಶತಮಾನದೊಳಗ ಬಸವ ಸಂಗನಾಗಿ, ಸಂಗನೇ ಬಸವನಾಗಿ, ಸಂಗನ ಬಸವನಾಗಿ ಇತಿಹಾಸದಲ್ಲಿ ವಿನೂತನವಾಗಿರುವಂತ ಧರ್ಮವನ್ನು ಬೆಳಗಿರುವಂತ ಮಹಾನುಭಾವ. ಹಾಗಾಗಿ ಈ ಹೆಸರೇ ಬಹಳ ಸೂಕ್ತವಾಗಿರುವಂಥದ್ದು. ಈ ಮಗುವಿಗೆ ಸಂಗನ ಬಸವ, ಸಂಗನ ಬಸವ, ಸಂಗನ ಬಸವಯ್ಯ ಅಂತ ತಿಳ್ಕೊಂಡು ನಾಮಕರಣ ಮಾಡಬೇಕು ಅಂದಾಗ ಸೋದರ ಅತ್ತೆ ತೊಟ್ಟಿಲಲ್ಲಿ ಮಲಗಿರುವಂತ ಆ ಮಗುವಿಗೆ ಸಂಗನ ಬಸವಯ್ಯ, ಸಂಗನ ಬಸವಯ್ಯ, ಸಂಗನ ಬಸವಯ್ಯ ಅಂತ ತಿಳ್ಕೊಂಡು ನಾಮಕರಣವನ್ನು ಮಾಡ್ತಾಳೆ, ನಾಮಕರಣವನ್ನು ಮಾಡ್ತಾಳೆ. ಅಂತ ನಾಮಕರಣದ ಪುಣ್ಯ ಪ್ರಸಂಗ ಇಂದಿಗೆ 125 ವರ್ಷಗಳ ಹಿಂದೆ ಮಸೂತಿಯೊಳಗೆ ನಡೆದಿತ್ತು. 125 ವರ್ಷಗಳಾದ ಮೇಲೆ ಮತ್ತೊಮ್ಮೆ ಲಚ್ಯಾಣ ಗ್ರಾಮದ ಈ ಪರಮ ಪವಿತ್ರವಾಗಿರುವಂತ ಸಿದ್ಧಲಿಂಗರ ತಾಣದೊಳಗ ಇಷ್ಟು ಸಂಖ್ಯೆಯೊಳಗೆ ನೀವೆಲ್ಲ ಭಕ್ತಾದಿಗಳು ಸೇರಿ ಇವತ್ತು ಸಂಗನ ಬಸವ ಶಿವಯೋಗಿ, ಸಂಗನ ಬಸವ ಶಿವಯೋಗಿ ಅಂತ ತಿಳ್ಕೊಂಡು ನೀವೇನು ನಾಮಕರಣವನ್ನು ಮಾಡೀರಿ, ಇದೆಂತ ಪುಣ್ಯ ಪ್ರಸಂಗ. ಹೀಗೆ ನಾಮಕರಣವನ್ನು ಮಾಡಿದಾಗ ಬಂದಿರುವಂತ 125 ವರ್ಷಗಳ ಹಿಂದೆ ಇದ್ದಂತ ಆ ತಾಯಂದಿರು ಜೋಗಳ ಪಾಡಿದರು. 125 ವರ್ಷ ಆದ ಮೇಲೆ ಮತ್ತೆ ಎರಡು ತಲೆಮಾರು ಹೋದ್ಮೇಲೆ ನೀವು ಜೋಗಳ ಹಾಡಿದ್ರಿ. ಎಷ್ಟು ಪುಣ್ಯ. ಅವತಾರಿಗಳ ವಿಶೇಷ ಏನು ಅಂದ್ರ, ಅವತ್ತು ಹುಟ್ಟಿದಾಗ್ಲೂ ಇದೇ ಸಂಭ್ರಮ ಸಡಗರ ಅವರಿಗೆ ಸಿಕ್ಕಿತ್ತು. ಅವರು ಹುಟ್ಟಿ 125 ವರ್ಷಗಳ ಒಂದು ಜಯಂತ್ಯೋತ್ಸವಕ್ಕೆ ಅವರು ಕಾರಣೀಕರ್ತರಾಗ್ಯಾರಂದ್ರೂ ಕೂಡ ಇವತ್ತಿಗೂ ಆ ಪರಂಪರೆ ಇದೆ ಅಂದ್ರ ಅವತಾರಿ ಪುರುಷರು ಕಾಲ ಕಾಲಕ್ಕೂ ಇರ್ತಾರೆ ಅನ್ಲಿಕ್ಕೆ ಇದು ಅದ್ಭುತವಾದ ಸಾಕ್ಷಿ. ಅಂತಹ ತೊಟ್ಟಿಲ ಕಂದಯ್ಯನಿಗೆ ನೀವು ಜೋಗಳ ಪಾಡಿದಂತೆ, ಅಂದಿನ ತಾಯಂದಿರು ಜೋಗಳ ಪಾಡಿದಂತೆ, ನಮ್ಮ ಶಿಷ್ಟಾಚಾರ, ನಮ್ಮ ಪುರಾಣ ಪ್ರವಚನದ ವೇದಿಕೆಯ ಶಿಷ್ಟಾಚಾರ, ನಾವು ಕೂಡ ಒಂದು ಜೋಗುಳವನ್ನು ರಚನೆ ಮಾಡಿದ್ದೇವೆ. ಆ ಜೋಗುಳವನ್ನು ಹಾಡ್ತೇವೆ. ಜೋಗುಳದ ಮೂಲಕ ಅಜ್ಜಯ್ಯನ ಬದುಕಿನ ಆರಂಭ ಆಗ್ತದೆ. ನಾವು ನೀವೆಲ್ಲ ಭಕ್ತಿಯಿಂದ ಕೇಳೋಣ.
ಭಕ್ತರ ಬಾಳಿನ ಭಾಗ್ಯವೇ ಜೋ, ಮುಕ್ತಿಯ ಮಾರ್ಗದ ದೊರೆಯೇ ಜೋ, ಶಿವನೇ ಜೋ, ಬಸವ ಜೋ, ಬಂಥನಾಳ ಸಂಗನ ಬಸವನ ಜೋ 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 ಲಾಲಿ ಸುವಾಲಿ ಜೋ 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 ಲಾಲಿ ಸುವಾಲಿ ಜೋ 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 ಲಾಲಿ ಸುವಾಲಿ ಜೋ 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 ಲಾಲಿ ಸುವಾಲಿ ಜೋ. ತಂದೆ ಪರ್ವತಯ್ಯನ ಕುವರನೇ ಜೋ, ತಂದೆ ಪರ್ವತಯ್ಯನ ಕುವರನೇ ಜೋ, ತಾಯಿ ಗೌರಮಾಂಬೆಯ ಕಂದನೇ ಜೋ, ತಾಯಿ ಗೌರಮಾಂಬೆಯ ಕಂದನೇ ಜೋ, ಚಂದ ಜೋ ಚಲುವೆ ಜೋ, ಚಂದ ಜೋ ಚಲುವೆ ಜೋ, ಬಂಥನಾಳ ಸಂಗನ ಬಸವನೇ ಜೋ, ಬಂಥನಾಳ ಸಂಗನ ಬಸವನೇ ಜೋ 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 ಲಾಲಿ ಸುವಾಲಿ ಜೋ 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 ಲಾಲಿ ಸುವಾಲಿ ಜೋ. ಜಗವ ಬೆಳಗಲು ಬಂದವನೇ ಜೋ, ಜಗವ ಬೆಳಗಲು ಬಂದವನೇ ಜೋ, ಸ್ವಗದಿ ಸುಜ್ಞಾನ ಬೆಳಕೆ ಜೋ, ಸ್ವಗದಿ ಸುಜ್ಞಾನ ಬೆಳಕೆ ಜೋ, ಚಂದ ಜೋ ಚಲುವೆ ಜೋ, ಚಂದ ಜೋ ಚಲುವೆ ಜೋ, ಬಂಥನಾಳ ಸಂಗನ ಬಸವನೇ ಜೋ, ಬಂಥನಾಳ ಸಂಗನ ಬಸವನೇ ಜೋ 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 ಲಾಲಿ ಸುವಾಲಿ ಜೋ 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 ಲಾಲಿ ಸುವಾಲಿ ಜೋ. ಭಕ್ತರ ಬಾಳಿನ ಭಾಗ್ಯವೇ ಜೋ, ಭಕ್ತರ ಬಾಳಿನ ಭಾಗ್ಯವೇ ಜೋ, ಮುಕ್ತಿಯ ಮಾರ್ಗದ ದೊರೆಯೇ ಜೋ, ಮುಕ್ತಿಯ ಮಾರ್ಗದ ದೊರೆಯೇ ಜೋ, ಶಿವನೇ ಜೋ ಬಸವನೇ ಜೋ, ಶಿವನೇ ಜೋ ಬಸವನೇ ಜೋ, ಬಂಥನಾಳ ಸಂಗನ ಬಸವನೇ ಜೋ, ಬಂಥನಾಳ ಸಂಗನ ಬಸವನೇ ಜೋ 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 ಲಾಲಿ ಸುವಾಲಿ ಜೋ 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 ಲಾಲಿ ಸುವಾಲಿ ಜೋ. ಮಸೂತಿ ಗ್ರಾಮದಲ್ಲಿ ಜನಿಸಿದವನೇ ಜೋ, ಮಸೂತಿ ಗ್ರಾಮದಲ್ಲಿ ಜನಿಸಿದವನೇ ಜೋ, ಶಿವ ಬೆಂಬಲ ಪಡೆದ ಕುಲ ತಿಲಕನೆ ಜೋ, ಶಿವ ಬೆಂಬಲ ಪಡೆದ ಕುಲ ತಿಲಕನೆ ಜೋ, ಕಲ್ಯಾಣ ನಾಡಿನ ವಿರಾಗಿಯ ಜೋ, ಕಲ್ಯಾಣ ನಾಡಿನ ವಿರಾಗಿಯ ಜೋ, ಬಂಥನಾಳ ಸಂಗನ ಬಸವನೇ ಜೋ, ಬಂಥನಾಳ ಸಂಗನ ಬಸವನೇ ಜೋ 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 ಲಾಲಿ ಸುವಾಲಿ ಜೋ, ಜೋ ಜೋ ಲಾಲಿ ಸುವಾಲಿ ಜೋ, ಜೋ ಜೋ ಲಾಲಿ ಸುವಾಲಿ ಜೋ, ಜೋ ಜೋ ಲಾಲಿ ಸುವಾಲಿ ಜೋ ಜೋ.
ಮೂಲಕ ಪರಮ ಪೂಜ್ಯರಿಗೆ ಇದೊಂದು ಜೋಗುಳದ ಅರ್ಪಣೆ. ಕಾರಣ, ಜಗವ ಬೆಳಗಲು ಬಂದವನೇ ಜೋ, ಭಕ್ತರ ಬಾಳಿನ ಬೆಳಕೆ ಜೋ, ಸುಜ್ಞಾನಿ ಜೋ, ಅಜ್ಞಾನಿಗಳ ಕತ್ತಲೆಯನ್ನ ಕಳೆಯಲು ಬಂದಂತ ಸುಜ್ಞಾನಿ ಜೋ, ಬಸವ ಜೋ, ಶಿವನೇ ಜೋ, ಸಂಗನ ಬಸವನೇ ಜೋ ಜೋ.